ಕರ್ನಾಟಕದ ಏಕೈಕ ಜಾತ್ರಾ ಮಹೋತ್ಸವಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಬೆರಳನ್ನು ಮಾಡಿ ತೋರಿಸ್ತಾ ಇದ್ದೀನಲ್ವಾ, ಅಲ್ಲಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲಿ ಹೋಗೋಣ ಈಗ.
ನಮ್ಮ ಅಕ್ಕ.
ನಾವಲ್ಲಿ ಗೇಮ್ಸ್ ಇದ್ದಲ್ಲಿ ಹೋಗ್ತಿದ್ದಂಗೆ ಅಪ್ಪು ಸರ್ದು ಸಾಂಗ್ ಹಾಕಿದ್ರು. ಹಾಗೆಯೇ ಸಿಕ್ಕಾಪಟ್ಟೆ ಜನ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ನಾನು, ನಮ್ಮ ಅಕ್ಕ, ನಮ್ಮ ವೈಫು ಮೂರು ಜನನೂ break ಡ್ಯಾನ್ಸ್ ಹತ್ತೋಣ ಅಂತ ಹೇಳಿ ಮುಂದೆ ಹೋದ್ವಿ. ಮುಂದೆ ಹೋಗೋಕ್ಕೂ ಕೂಡ ಜಾಗ ಇಲ್ಲ. ನೀವು ನೋಡಿ ಎಷ್ಟು ಜನ ಸೇರಿದ್ದಾರೆ. ಅದು ಗೇಮ್ಸ್ ಇದ್ದಲ್ಲಿ ಮಾತ್ರ ಇಷ್ಟು ಜನ ಸೇರಿದ್ದಾರೆ, ಸಿಕ್ಕಾಪಟ್ಟೆ ಜನ. ಪಿ ಪಿ ಊದೋ ಸದ್ದಿಗೆ ನಾವು ಬೆರಗಾಗಬೇಕು, ಆ ಥರ ಇತ್ತು. break ಡ್ಯಾನ್ಸ್ ಇದ್ದಲ್ಲಿ ಬಂದು ನಾವು ಟಿಕೆಟ್ ತೊಗೊಂಡ್ವಿ. ಇದನ್ನು break ಡ್ಯಾನ್ಸ್ ಅಂತ ಹೇಳ್ಬಾರ್ದು, ಗಿರ್ಗಿಟ್ಲೆ ಅಂತ ಕರಿಬೇಕು ನಾವು.
ಆಡಿಲ್ಲ ಆಡಿಲ್ಲ.
ನಾವು ಮೂವರು ಹತ್ತಿ ಕೂತ್ಕೊಂಡ್ವಿ, ಆದರೆ ಇನ್ನೂ ಹತ್ತವರಿದ್ರು, ಅದಕ್ಕೋಸ್ಕರ ಇನ್ನೂ ತಿರುಗಿಸ್ತಾ ಇಲ್ಲ. ಹತ್ತುತ್ತಾ ಇದ್ದಾರೆ ನೋಡಿ ನೀವು ಕೂಡ.
ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಯ್ತು. ಗುರುವೇ, ಗಿರ್ಗಿಟ್ಲೆ ಹೊರಸ್ತಾ ಇದೆ. ಗುರುವೇ, ನಾವಿಷ್ಟೇ ಕಂಡ್ರೆ ಸರಿ ಆಗಲ್ಲ ನಿಮ್ಗೆ. ನಮ್ಮ ಅಕ್ಕ ಎಲ್ರು ಫುಲ್ ಗಿರ್ಕಿ ಆಗ್ತಾ ಇದೆ. ಯಪ್ಪ ಗುರು, ನನಗ್ ತಲೆ ತಿರುಗ್ತಾ ಐತಪ್ಪ. ಮೊಬೈಲ್ ಇರ್ಲಿ.
ನಮ್ಮೆಲ್ರಿಗೂ ಇದು ಜಾತ್ರೆ, ಆದರೆ ಪಾಪ ಇವರಿಗೆ ಇದೇ ಜೀವನ, ಇದೇ ಇವರು ಬದುಕಾಗಿರುತ್ತೆ. ಕಷ್ಟಪಟ್ಟು ದುಡಿಮೆನ ಮಾಡ್ತಾ ಇದ್ದಾನೆ. ದೇವರು ಅವ್ರನ್ನ ಚೆನ್ನಾಗಿಟ್ಟಿರಲಿ. ಅದರಲ್ಲಿ ಯಾವ ಕಲರ್ ಬೀಳಬೇಕು ಅಂತ ಇರುತ್ತೋ ಆ ಕಲರ್ ಬಿದ್ದರೆ ಅವರಿಗೆ ಮಾಜಾ ಅಥವಾ ಸ್ಪ್ರೈಟ್ ಸಿಗತ್ತೆ.
ಸಿಕ್ಕಾಪಟ್ಟೆ ಜನ ಬರ್ತಾ ಇದಾರೆ, ನೋಡ್ತಾ ಇರ್ಬೋದು. ತುಂಬಾ ಜನ ಬರ್ತಾ ಇದಾರೆ ನೋಡ್ರಿ.
ಬರೀ ಆ ಪೀಪಿದೆ ಸದ್ದು ಕೇಳಿ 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 ಕಿವಿ ಅಂತೂ ತೂತು ಬಿದ್ದೋಯ್ತು. ಅಷ್ಟು ಪೀಪಿ ಊದ್ತಾ ಇದ್ರು ನೋಡ್ರಿ. ಸೌಂಡ್ ನಿಮಗೂ ಕೇಳೋಕ್ಕಾಗಲ್ಲ ಅನ್ಸುತ್ತೆ. ಹೊಸ ವರ್ಷದ ಶುರುವಿನ ಸಂದರ್ಭದಲ್ಲಿ ನಡೆದಂಥ ಜಾತ್ರೆ. ಈ ಜಾತ್ರೆ ಮತ್ತು ಅಯ್ಯಪ್ಪ ಸ್ವಾಮಿ ಸತ್ಯದಿಂದ ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ, ಏನೂ ಬೇಜಾರಿಲ್ಲ. ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.